ನಮಸ್ಕಾರ ಎಲ್ಲ ನಮ್ಮ ಮುದ್ದು ವೀಕ್ಷಕರಿಗೆ. ಬರ್ರಿ ಇವತ್ತು ಉತ್ತರ ಕರ್ನಾಟಕ ಅಡುಗೆ ಮನೆಗೆ. ಇವತ್ತು ನಾವು ಗೆಣಸಿನ ಹೋಳ್ಗೆ ಮಾಡೇವಿ ನೋಡ್ರಿ. ಗೆಣಸು ತೊಗೊಂಡ್ವಿ ಒಂದು ನಾಲ್ಕೈದು, ಒಂದು ಸಣ್ಣಂಗೆ ಫಸ್ಟಿಗೆ ಹೆಚ್ಚಬೇಕ್ರಿ, ಸಣ್ಣಂಗೆ ಸಣ್ಣಂಗಲ್ಲ, ಒಂದು ಒಂದು ಹೋಳ್ದಾಗ ಒಂದು ನಾಲ್ಕು ನಾಲ್ಕು ಹೋಳು ಹೆಚ್ಚಿ ಹೆಚ್ಚಿ ಅದನ್ನು ಫಸ್ಟ್ ಕುಕ್ಕರಿಗೆ ಹಾಕ್ಕೊಂಡು ಒಂದೆರಡು ಸೀಟಿ ಬರ್ಸ್ಕೊಂಬಿಡೋಣಂತ ಬರ್ರಿ. ನೋಡ್ರಿ, ಹಿಂದಿನ ಕಾಲದಾಗ ಎಲ್ಲರೂ ಸ್ವಲ್ಪ ಗೆಣಸು ತಿಂತಿದ್ರಂತ. ಈಗ ಈಗ ನಾವೊಂದು ಸ್ವಲ್ಪ ಮಾಡರ್ನ್ ಆಗಿ ಹೋಳ್ಗೆ ಗಿಳ್ಗಿ ಅದನ್ನು ಇದನ್ನು ಮಾಡ್ಕೊಂಡು ತಿಂತೇವಿ ನೋಡ್ರಿ. ಈ ಸೈಡ್ ಹಿಟ್ಟಿಗೆ ಕಲಸ್ಕೊಳಕತ್ತೇವಿ. ಮೈದಾ ಹಿಟ್ಟು, ಒಂದು ಸ್ವಲ್ಪ ಉಪ್ಪು, ಆಮೇಲೆ ಒಂದು ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಕಲಸ್ಕೊಳಕತ್ತೇವೆ ನೋಡ್ರಿ. ಆಮ್ಯಾಗ ಈ ಸೈಡ್ ನಮ್ಮ ಗೆಣಸು ಅನ್ಕರ್ ಕುದ್ವು ಚಲೋತ್ನಾಗ ಹಣ್ಣು ಹಣ್ಣಂಗೆ ಕುದ್ದು ಕುದ್ವು. ಕುದ್ದಾದ್ಮ್ಯಾಗ ಒಂದು ಪಾತ್ರೆಗೆ ನಾನು ಒಂದು ಸ್ವಲ್ಪ ಬೆಲ್ಲ ಕುಟ್ಟಿ ಹಾಕಿದೆ. ಹಾಕಿ ಆಮ್ಯಾಗ ಗೆಣಸು ಸುಲಿದು ಸುಲಿದು ಅದಕ್ಕೆ ಅದ್ರೊಳಗೆ ಹಾಕಿದ್ವಿ. ಇಲ್ಲಿ ನೋಡ್ರಿ, ಇಲ್ಲಿ ಗೆಣಸು ಸುಲಿಯಾಕತ್ತೇವಿ. ಮ್ಯಾಗಿನ ಚಿಪ್ಪಿ ಸುಲಿಬೇಕ್ರಿ, ಮತ್ತು ಹಂಗೆ ಹಾಕೊಳಂಗಿಲ್ಲ, ತಿನ್ನೋಂಗಿಲ್ಲ. ಹಾಕೊಂಡು ಬೆಲ್ಲ ಕರಗೋತನ ಬಿಸಿ ಮಾಡ್ಕೋಬೇಕ್ರಿ ಇದನ್ನು. ನೋಡ್ರಿ, ಈಗ ಬಿಸಿ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಈಗ ಬರ್ರಿ ಬಿಸಿ ಮಾಡೋಣ ಅಂತ. ಹಿಂದಿನ ಕಾಲದಾಗ ಎಲ್ಲರೂ ಭಾಳ ಗೆಡ್ಡೆ ಗೆಣಸುಗಳು ತಿಂದು ಭಾಳ ಸ್ಟ್ರಾಂಗ್ ಇರ್ತಿದ್ರು. ನಾವು ಈಗ ಒಂದು ಸ್ವಲ್ಪ ತಿನ್ನೋಣಂತ, ತಿಂದು ನಾವು ಒಂದು ಸ್ವಲ್ಪ ಸ್ಟ್ರಾಂಗ್ ಆಗೋಣಂತ ಹೋಳ್ಗೆ ರೂಪದಾಗ ತಿಂದು ನೀವು ಮಾಡ್ಕೊರಿ, ತಿನ್ನಿರಿ, ಭಾಳ ಟೇಸ್ಟ್ ಆಗ್ತಾವೆ ಬಾಯಿ ಒಳಗೆ. ಆಮ್ಯಾಗ ನೋಡ್ರಿ, ಸ್ವಲ್ಪ ಈಗ ಬೆಲ್ಲ ಕರಗ್ತ. ಕರಗಿದಾದ್ಮೇಲೆ ಏಲಕ್ಕಿ ಲವಂಗ ಕುಟ್ಟಿಟ್ಕೊಂಡಿದ್ದೆ, ಅದನ್ನೂ ಒಂದು ಸ್ವಲ್ಪ ಆ್ಯಡ್ ಮಾಡ್ಕೊಂಡು ಆ್ಯಡ್ ಮಾಡ್ಕೊಂಡಾದ್ಮೇಲೆ ಬರ್ರಿ ಇನ್ನೊಂದು ಸ್ವಲ್ಪ ಕಲ್ಸೋಣಂತ. ನೋಡ್ರಿ, ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಇದೆ. ಎಲ್ಲರ ನಮ್ಮ ಕಡೆ ಉತ್ತರ ಕರ್ನಾಟಕಕ್ಕೆ ಬಂದು ಗೆಣಸಿನ ಹೋಳಿಗೆ ಅಂತ ಯಾವ್ದಾರ ಮುದುಕ್ಯಾರಿಗೆ ಮುದುಕರಿಗೆ ಕೇಳಿಬಿಟ್ರಿ ಅಂದ್ರೆ ಬಾಯಿ ಚಪ್ಪರ್ಸ್ಕೊಂಡು ಚಪ್ಪರ್ಸ್ಕೊಂಡು ಹೇಳ್ತಾರೆ ನೋಡ್ರಿ ಹೆಂಗೆ ಮಾಡೋದು ಅಂತ ಹೇಳಿ. ನೋಡ್ರಿ, ಈಗ ಮಾಡಾಕತ್ವಿ. ಈಗ ಸ್ವಲ್ಪ ಹಿಟ್ಟನ್ನ ಸ್ವಲ್ಪ ಚಲೋ ಹೊತ್ನಾಗ ಲಟ್ಟಿಸ್ಕೊಂಡು ಅದ್ರಾಗ ಉಂಡೆ ಮಾಡಿ ಅದನ್ನು ಇದನ್ನು ಹೂರ್ಣನ ಈಗ ತುಂಬಿದ್ವಿ. ತುಂಬಿ ಹೋಳ್ಗಿಗೆ ಈಗ ಹೋಳ್ಗೆ ಲಟ್ಟಿಸ್ಕೊಳ್ ಲಟ್ಸೋಣಂತ ಬರ್ರಿ, ಪಟ ಪಟ ಲಟ್ಸೋಣಂತ. ಇದು ನಮ್ಮ ಅಜ್ಜಿಗೆ ಭಾಳ ಫೇವ್ರೇಟ್ ನೋಡ್ರಿ ಗೆಣಸಿನ ಹೋಳಿಗೆ ಅಂತಂದ್ರೆ. ಆಮ್ಯಾಗ ನಾವು ಅಪ್ಪಾರು ಹಂಗೆ ತಿಂತಾರೆ, ಇದು ಭಾಳ ಟೇಸ್ಟ್ ಆಗೈತೆ ಅಂತೇಳಿ. ನೋಡ್ರಿ, ಈಗ ಪಟ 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 ಅಂತೇಳಿ ಲಟ್ಟಿಸ್ಕೊಂಡು ಲಟ್ಟಿಸ್ಕೊಂಡು ಇದನ್ನೀಗ ಬೇಸೋಣಂತ ಬರ್ರಿ. ಸ್ವಲ್ಪ ಸೂಕ್ಷ್ಮ ಲಟ್ಟಿಸ್ಕೊರಿ, ಒಂದು ಸ್ವಲ್ಪ ಎಣ್ಣೆ ಹಾಕೊಂಡು ಲಟ್ಟಿಸ್ಕೊರಿ. ಲಟ್ಟಿಸ್ಕೊಂಡಾದ್ಮ್ಯಾಗ ಈಗ ಬೇಸೋಣಂತ. ಹ್ಞೂ ಈಗ ಎಷ್ಟು ಎಮ್ಮೆ ಅನ್ಸತ್ತಾವ, ಹ್ಞೂ ಬಾಯೊಳಗೆ ಈಗ ನೀರು ಬರತ್ತಾವ್ರಿ ನನಗೆ ಅನ್ಕಾರ. ಮಾಡಾಕತ್ತೇನು ಕರೆ ಇಲ್ಲ ಅನ್ನಂಗಿಲ್ಲ. ಬರ್ರಿ ಈಗ ನೋಡ್ರಿ, ಈಗ ಮತ್ತೆ ಈ ಸೈಡ್ ಹಿಂಗೆ ಹೊಳಸಿ ಬೇಸೋಣಂತ ಹೊಳಸಿದ್ವಿ, ಬೇಸಾಕತ್ತೇವಿ ನೋಡ್ರಿ, ಎಷ್ಟು ಎಮ್ಮೆ ಅನ್ಸತೈತಿ. ವಾಹ್, ಸೂಪರ್ ಸುಪ್ರೀಂ ಆಗೈತ್ರಿ ಈಗ. ಈಗ ನೋಡ್ರಿ, ಒಂದು ಸ್ವಲ್ಪ ಚಲೋ ಹೊತ್ನಾಗ ತುಪ್ಪ ಹಾಕಿ ತುಪ್ಪ ಹಚ್ಕೊಂಡು ತಿಂದ್ಬಿಟ್ರೆ ಅನ್ಕಾರ ಬಾಯೊಳಗೆ ಟೇಸ್ಟ್ ವಾ ವಾಹ್ ಅನ್ಬೇಕು. ಪ್ಲೀಸ್ ನಾನು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬು, ಲೈಕು, ಶೇರು, ಕಮೆಂಟ್ ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ಬಾಯ್ ಬಾಯ್.